ಹಾಯ್ ಹಲೋ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಇವತ್ತಿನ ಸಂಚಿಕೆಯನ್ನು ಹೇಳಲು ನಾನು ತುಂಬ ಸಂತೋಷದಿಂದ ಹಾಗೂ ಕಾತರದಿಂದ ಕಾಯುತ್ತಿದ್ದೇನೆ. ನೀವು ಕೂಡ ಇಂದಿನ ಕಥೆಯನ್ನು ಕೇಳಲು ಆಸಕ್ತಿ ಹೊಂದಿದ್ದರೆ ವಿಡಿಯೋ ಇಷ್ಟವಾದ ಕ್ಷಣವೇ ಒಂದು ಲೈಕ್ ಮಾಡಿರಿ. ಮತ್ತಷ್ಟು ಸುಂದರ ಸಂಚಿಕೆಗಳನ್ನು ನಿರಂತರವಾಗಿ ಪಡೆಯಲು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಮೊದಲಿಗೆ ದೇವಿಯಾನಿಯವರು ಭೂಮಿಯನ್ನು ಸಮಾಧಾನ ಮಾಡ್ತಾರೆ. ನಿಮ್ಮಮ್ಮನಿಗೇನೋ ಆಗಲ್ಲ, ಅಳ್ಬೇಡ, ಸಮಾಧಾನ ಮಾಡ್ಕೋ. ಆಗ ನಚ್ಚಿ ಬಂದು, ಅತ್ತಿಗೆ, ನನಗೊತ್ತಿರೋ ಬೆಸ್ಟ್ ಡಾಕ್ಟರ್ಸ್ ಈ ಕೇಸ್ನ ಹ್ಯಾಂಡಲ್ ಮಾಡ್ತಿದ್ದಾರೆ, ನಿಮ್ಮಮ್ಮನಿಗೆ ಒಳ್ಳೆ ಟ್ರೀಟ್ಮೆಂಟ್ ಸಿಗುತ್ತೆ. ಆಗ ಸಂಗೀತ, ಆಗ್ಲೇ ನೀನ್ ಹೇಳ್ತಿದ್ಯಲ್ಲಪ್ಪ ಕಳಸದಲ್ಲಿ ನಾನು ಶಾರದಾ ಅತ್ತೆನ ನೋಡ್ದೆ, ಇನ್ನು ಸ್ವಲ್ಪದ್ರಲ್ಲಿ ಮಿಸ್ಸಾದ್ರು, ನಿಮ್ಮತ್ತೆ ಬಗ್ಗೆ ಏನಾದ್ರೂ ಗೊತ್ತಾಯ್ತೇನೋ? ಆಗ ದೇವಯಾನಿ, ಶಾರದಕ್ಕ ನಿಜವಾಗ್ಲೂ ಕಳಸದಲ್ಲಿದ್ರ ಅಜಿತ್? ನನಗ್ ನಂಬೋಕೆ ಆಗ್ತಿಲ್ಲ, ಇಲ್ಲಿದ್ದವರು ಅಲ್ಲಿ ಹೇಗೆ ಹೋದ್ರು ಅಂತ. ಆಗ ಅಜಿತ್, 100% ಅದು ಶಾರದಾ ಅತ್ತೇನೆ. ಆಗ ದೇವಯಾನಿ, ಅಲ್ಲ ಕಂದ, ನೀನ್ ಸರಿಯಾಗಿ ನೋಡಿದ್ಯಾ? ಅವರೇ ಶಾರದಾ ಅಕ್ಕ ಅನ್ನೋದಕ್ಕೆ ಏನಾದ್ರೂ ಪ್ರೂಫ್ ಸಿಕ್ತಾ? ಆಗ ಅಜಿತ್, ಹೌದು ಸಿಕ್ಕಿದೆ, ಆಶ್ರಮದ ಹೊರಗಡೆ ಇದ್ದಿದ್ದು ಶಾರದಾ ಅತ್ತೇನೆ ಅನ್ನೋದಕ್ಕೆ ಒಂದು ಕರ್ಚೀಪೆ ಪ್ರೂಫು. ಆಗ ಅಜ್ಜಿ, ಆದಷ್ಟು ಬೇಗ ಶಾರದಾ ಮನೆಗ್ ಬಂದ್ಬಿಟ್ರೆ ಸಾಕು, ಈ ಕಣ್ಣ ಮುಚ್ಚಾಲೆ ಆಟ ಸಾಕಾಗ್ ಹೋಗ್ಬಿಟ್ಟಿದೆ. ಇದೆಲ್ಲ ನೋಡಿದ್ರೆ ನನ್ಗೆ ವಿಚಿತ್ರ ಅನಿಸ್ತಿದೆ ಅಜಿತ್, ಎಲ್ಲಿಗೆ ಎಲ್ಲಿ ಸಂಬಂಧ? ಅಲ್ಲ, ನೀವ್ ಹೋಗಿದ್ದ ಕಡೆ ಶಾರದಾ ಕಾಣಿಸ್ಕೊಳ್ಳೋಕೆ ಹೇಗೆ ಸಾಧ್ಯ? ಆಗ ಅಜಿತ್, ಈ ವಿಚಾರದಲ್ಲಿ ನನ್ಗೂ ಗೊಂದಲ ಇದೆ ಅಜ್ಜಿ. ಮೊದಲನೇ ಸರ ಶಾರದಾ ಅತ್ತೆನ ನೋಡ್ಬಿಟ್ಟು ಆಶ್ರಮದಲ್ಲಿ ಭೂಮಿ ನನ್ಗೆ ಹೇಳ್ದಾಗ ನಾನ್ ಭೂಮಿನ ನಂಬಿರ್ಲಿಲ್ಲ. ಭೂಮಿ ಯಾರನ್ನೂ ನೋಡಿ ಶಾರದಾ ಅತ್ತೆ ಅನ್ಕೊಂಡಿದ್ದಾಳೆ ಅಂತ ನಾನವಳಿಗೆ ಬೈದೆ. ಆದ್ರೆ ಲಕ್ಷ್ಮಕ್ಕನ್ ಮನೇಲಿ ಒಬ್ರು ಕವಿತಮ್ಮ ಅಂತ ಇಡ್ರು, ಅವರನ್ನ ಭೂಮಿನೂ ನೋಡಿದ್ಲು, ಅವರೇ ಶಾರದಮ್ಮ ಅಂತ ಹೇಳಿ. ನಾವ್ ರೀಸೆಂಟಾಗಿ ಶಾರದಾ ಅತ್ತೆ ಈಗ ಹೇಗಿರಬಹುದು ಅಂತ ಒಂದು AI generate ಮಾಡಿ ಫೋಟೋ ರೆಂಡರ್ ಮಾಡ್ಸಿದ್ವಿ. ಅದ್ರ ಮೇಲೆ ಕವಿತಕ್ಕನಿಗೆ ಏನೇನೋ ಮುಖದಲ್ಲಿ ಮಾರ್ಕ್ ಇತ್ತೋ ಅದನ್ನೆಲ್ಲ ಸ್ಕೆಚ್ ಮಾಡ್ಸಿದ್ಮೇಲೆ ನಮ್ಗೂ ಐಡಿಯಾ ಬಂದಿದ್ದು, ಲಕ್ಷ್ಮಕ್ಕನ್ ಮನೇಲಿದ್ದಿದ್ದು ಕವಿತಕ್ಕನೇ ನಮ್ಮ ಅತ್ತೆ ಶಾರದಾ ಅತ್ತೆ ಅಂತ. ಹಳೇದನ್ನು ನೆನಪ್ ಮಾಡ್ಕೋತಾರೆ ಅಜಿತ್. ಆಗ ಭೂಮಿ, ಲಕ್ಷ್ಮಕ್ಕ, ಶಾರದಾ ಅಮ್ಮವರ ಮುಖದಲ್ಲಿ ಕಲೆಗಳಿದೆ ಅಂತ ಹೇಳಿದ್ರಿ ನೀವು, ಅದು ಸ್ವಲ್ಪ ತೋರಿಸ್ತೀರಾ ಎಲ್ಲೆಲ್ಲಿದೆ ಅಂತ? ಆಗ ಲಕ್ಷ್ಮಕ್ಕ, ತೋರಿಸ್ತೀನಿ ಭೂಮಿ. ಸತ್ಯಣ್ಣ ಪೆನ್ ಹೇಳಿ. ಲಕ್ಷ್ಮಕ್ಕ ಕಲೆಗಳನ್ನ ಪೆನ್ನಲ್ಲೇ ಮಾರ್ಕ್ ಮಾಡ್ತಾರೆ. ಭೂಮಿ, ಲಕ್ಷ್ಮಕ್ಕ ಈಗ ಸರಿಯಾಗಿ ನೋಡಿ ಹೇಳಿ, ಶಾರದಾ ಅಮ್ಮ ಅವರು ಹೀಗೆ ಕಾಣಿಸ್ತಿದ್ರಾ? ಹೌದು ಭೂಮಿ. ಆಗ ಅಜಿತ್ ಫೋಟೋ ತಗೊಂಡು, ನೋಡಿ ನೀವ್ ಹೇಳ್ತಿರೋದು ನಿಜಾನಾ? ಆಗ ಲಕ್ಷ್ಮಕ್ಕ, ಹೌದು ಸಾಹೇಬ್ರೆ, ಇವರೇ ನಮ್ಮನೇಲಿದ್ದಿದ್ದು, ಈ ಕವಿತಮ್ಮನೇ ಶಾರದಮ್ಮ. ಆಗ ಸತ್ಯಣ್ಣ, ಇಷ್ಟು ದಿನ ಮನಸ್ವಿನಿ ಬದುಕಿದ್ದಾಳೆ ಅನ್ನೋ ನಂಬಿಕೆಗೆ ಪುರುಷೋತ್ತಮನ ಹೇಳಿಕೆ ಒಂದೇ ಕಾರಣ ಆಗಿತ್ತು. ಆದ್ರೆ ಈಗ ಕಳಸದಲ್ಲಿ ಅಷ್ಟು ದೂರದಲ್ಲಿ ಅವರು ಬದುಕಿದ್ದಾರೆ ಅನ್ನೋದಕ್ಕೆ ಇನ್ನೊಂದು ಸಾಕ್ಷಿ ಸಿಕ್ಕಿದೆ. ಆಗ ನಚಿಕೇತ, ಲಕ್ಷ್ಮಕ್ಕ ನಮ್ಮನೆಗೆ ಇಷ್ಟು ಸರ್ತಿ ಬಂದಿದ್ದಾರೆ, ಒಂದೇ ಒಂದು ಸಾರಿ ಶಾರದಾ ಅತ್ತೆ ಫೋಟೋ ನೋಡಿದ್ರೆ ಈ ಸಮಸ್ಯೆನೇ ಬರ್ತಾ ಇರ್ಲಿಲ್ಲ.
ಆಗ ಭೂಮಿ, ಮೈದು, ನೀನ್ ತಪ್ಪು ತಿಳ್ಕೊಂಡಿದೀಯಾ, ಪಾಪ ಶಾರದಮ್ಮ, ಅವ್ರ ಮುಖದ ಮೇಲೆ ಗಾಯ ಆಗಿದೆ, ಆ ಗಾಯನ ಯಾರಿಗೂ ತೋರಿಸ್ಬಾರ್ದು ಅಂತ ಮುಖ ಮುಚ್ಕೊಂಡು ಓಡಾಡ್ತಿದ್ರು. ಹಾಗೆ ಲಕ್ಷ್ಮಕ್ಕನಿಗೆ ಅವರೇ ಶಾರದಮ್ಮ ಅನ್ನೋದು ಗೊತ್ತಿರ್ಲಿಲ್ಲ. ಗೊತ್ತಾದ ಮೇಲೆ ಅವರು ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಆಗ ಅಜಿತ್, ಹೌದು ನಚ್ಚಿ, ನೀನ್ ಹೇಳ್ತಾ ಇರೋದು ನಿಜ, ಆದ್ರೆ ನಮಗೀಗ ಗೊತ್ತಾಗಿದ್ದು ಭೂಮಿ ಮಾಡಿರೋ ಆ ಎಂಬ್ರಾಯ್ಡ್ರಿ ಕರ್ಚೀಪಿಂದ. ನಾನು ಆಗ್ಲೇ ಹೇಳಿದ ಹಾಗೆ ಶಾರದಾ ಅತ್ತೆ ಕೇಸಲ್ಲಿ ಈ ಕರ್ಚೀಪ್ ತುಂಬಾ ದೊಡ್ಡ ಎವಿಡೆನ್ಸು. ಭೂಮಿ ಆ ಒಂದು ಕರ್ಚೀಫ್ನ ಕೊಟ್ಟಿದ್ದಾಳೆ, ಲಕ್ಷ್ಮಕ್ಕ ಶಾರದಾ ಅತ್ತೆಗೆ ಕೊಟ್ಟಿದ್ದಾರೆ. ಆದ್ರೆ ಒಂದು biggest twist ಏನು ಅಂದ್ರೆ ಆ ಕರ್ಚೀಫ್ ನಮಗೆ ಕಳಸದಲ್ಲಿ ಸಿಕ್ಕಿದ್ದು. ಇದನ್ನೆಲ್ಲ ನೋಡ್ತು ಅಂತ ಹೇಳಿದ್ರೆ ತುಂಬಾ ಕ್ಲೀನಾಗಿ ಗೆಸ್ ಮಾಡಬಹುದು ಶಾರದಾ ಅತ್ತೆ ಕಳಸದಲ್ಲಿದ್ದಾರೆ ಅಂತ. ಆಗ ಸಂಗೀತ, ಸದ್ಯ ಹೇಗೋ ಅಪ್ಪ ನಮ್ಮ ಶಾರದಾ ಬದುಕಿದ್ದಾಳೆ ಅಂತ ಗೊತ್ತಾಯ್ತಲ್ಲ, ಅದೇ ಖುಷಿ ಪಡುವಂತಹ ವಿಚಾರ. ಅಜಿತ, ಇನ್ನು ನಮ್ಮ ಮನಸ್ವಿನಿ ಬಗ್ಗೆ ಏನಾದ್ರೂ ಗೊತ್ತಾಯ್ತೇನೋ? ಇಲ್ಲ ಅಮ್ಮ, ಹುಡುಕ್ತಾ ಇದ್ದೀವಿ, ಅತ್ತೆ ಸಿಗ್ಲಿ ಫಸ್ಟು, ಅದಾದ್ಮೇಲೆ ಮನಸ್ವಿನಿ ಸಿಗೋದು ತುಂಬಾ ಕಷ್ಟ ಆಗಲ್ಲ. ಆಗ ಸತ್ಯಣ್ಣ, ಹಾಗಾದ್ರೆ ಶಾರದಮ್ಮ ಅವರನ್ನ ನಾವು ಮೊನ್ನೆ ಆಶ್ರಮಕ್ಕೆ ಹೋಗಿದ್ವಲ್ಲ, ಅಲ್ಲಿ ಯಾರಾದ್ರೂ ಕಿಡ್ನಾಪ್ ಮಾಡಿರಬಹುದು. ಆಗ ಅಜಿತ್, ನೀವ್ ಹೇಳ್ತಿರೋದು ಕರೆಕ್ಟಾಗಿದೆ ಸತ್ಯಣ್ಣ. ಆಗ ಸಂಗೀತ, ಪಾಪ ಕಣೋ ನಮ್ಮ ಶ್ರವಣ್, ನೋಡಿದ್ರೆ ಶಾರದಾಗೋಸ್ಕರ ಎಲ್ಲೆಲ್ಲೋ ಹುಡ್ಕಾಡಿದಾನೆ, ಇದಕ್ಕೆಲ್ಲ ಯಾವಾಗ ಮುಕ್ತಿ ಸಿಗಿತ್ತೋ ಏನೋ. ಆಗ ಅಜ್ಜಿ, ಏನು ತಪ್ಪು ಮಾಡದೇ ಇರೋ ನಮ್ಮ ಶಾರದಾ ಈ ಶಿಕ್ಷೆ ಅನುಭವಿಸಬೇಕಾಯಿತು, ಆ ಮಗು ಮನಸ್ವಿನಿ ನರಕ ಅನುಭವಿಸಬೇಕಾಯಿತು, ಇನ್ನೂ ಪರೀಕ್ಷೆ ಮಾಡ್ಬೇಡಪ್ಪ ದೇವ್ರೆ. ಆಗ ಅಜಿತ್, ಶಾರದಾ ಅತ್ತೆ ಬದುಕಿರೋದು ಎಷ್ಟು ಸತ್ಯಾನೋ, ಅವರನ್ನ ಇಷ್ಟು ದಿನ ನಮ್ಮ ಕಣ್ಣಿಗೆ ಬೀಳದ ಹಾಗೆ, ಆಶ್ರಮದಲ್ಲೂ ನಮ್ಮ ಕಣ್ಣಿಗೆ ಬೀಳದ ಹಾಗೆ ಕಿಡ್ನಾಪ್ ಮಾಡಿದ್ದು ಅಷ್ಟೇ ನಿಜ. ಮೊದಲು ಶಾರದಾ ಅತ್ತೆ ಮನೆಗ್ ಬರ್ಲಿ, ಆಮೇಲೆ ಅವರನ್ನ ಯಾರ್ ಕಿಡ್ನಾಪ್ ಮಾಡಿದ್ರೋ, ನಮ್ಮ ಶಾರದಾ ಅತ್ತೆ ಈ ಮನೆಯಿಂದ ದೂರ ಉಳಿಯಕ್ಕೆ ಯಾರು ಕಾರಣ ಆಗಿದ್ದಾರೋ ಅವರನ್ನ ಕಾನೂನ್ ಪ್ರಕಾರ ಹಿಡಿದು ಅವರಿಗೆ ಶಿಕ್ಷೆ ಕೊಡಿಸೋ ಹಾಗೆ ಮಾಡೋದು ಈ ಅಜಿತ್ ರಾಮನಾರಾಯಣನ್ ಕೆಲ್ಸ. ಇಷ್ಟು ದಿನ ನಮ್ಮ ಮನೆಗೆ, ನಮ್ಮ ಮನಸ್ಸುಗಳಿಗೆ ಕತ್ತಲು ಕವಿಯೋ ಹಾಗೆ ಮಾಡಿದವರನ್ನ ಅವರು ಜೀವನಪೂರ್ತಿ ಕತ್ತಲಲ್ಲೇ ಕೊಳೆಯೋ ಹಾಗೆ ಮಾಡ್ತೀನಿ. ಆಗ ಅಂಜನಾ, ಮ್ಯಾಮ್ ಇಲ್ಲೇನ್ ನಡೀತಾ ಇದೆ ಮ್ಯಾಮ್, ಎಷ್ಟು ಕಾನ್ಫಿಡೆಂಟಾಗಿ
ಹೇಳ್ತಾ ಇದ್ದಾರೆ ಶಾರದಾತೆ ಬದುಕಿದ್ದಾಳೆ ಅಂತ. ಇದೆಲ್ಲ ಹೇಗ್ ಮಾಮ್ ಸಾಧ್ಯ? ಆಗ ದೇವಯಾನಿ ಸಾಧ್ಯ ಮತ್ತು ಅಸಾಧ್ಯಗಳ ನಡುವೆ ವ್ಯತ್ಯಾಸ ಕಂಡುಹಿಡಿಯುವ ಕಣ್ಣುಗಳಿಗೆ ಮಬ್ಬು ಕವಿದಿದೆ. ಇಷ್ಟು ಸೀರಿಯಸ್ ಆದ ವಿಷಯನ ನೀನ್ಯಾಕ್ ಮಾಮ್ ಇಷ್ಟೊಂದು ಲೈಟಾಗಿ ತಗೊಳ್ತಿದ್ಯಾ? ಅಂಡ್ ಇದ್ರ ಮಧ್ಯದಲ್ಲಿ ನೀನು ಹೋಗಿ ಹೋಗಿ ಆ ಟೀ ಅಂಗಡಿ ಅಮ್ಮನ ನೋಡ್ಬೇಕಿತ್ತಾ? ಒಂದ್ವೇಳೆ ದೊಡ್ಡಮ್ಮ ನಿಜ್ವಾಗ್ಲೂ ಬದುಕಿದ್ದು ಅವ್ರನ್ನ ಅಜಿತ್ ಮನೆಗ ಕರ್ಕೊಂಡ್ ಬಂದ್ಬಿಟ್ರೆ ನಾವೇನ್ ಮಾಡೋದು ಮಾಮ್? ಆವಾಗ ನಿನ್ ಕಥೆ ಏನಾಗುತ್ತೆ ಅಂತ ಯೋಚ್ನೆ ಮಾಡಿದ್ಯಾ? ದೊಡ್ಡಮ್ಮ ಮನೆಗ್ ಬಂದು ಎಲ್ಲಾರೂ ಮುಂದೆ ದೇವಯಾನಿನೇ ನನ್ನ ಶೂಟ್ ಮಾಡಿದ್ದು ಅಂತ ಹೇಳ್ಬಿಟ್ರೆ ಆಗ ನಿನ್ಗೆ ಜೈಲೇ ಗತಿ. ಆವಾಗ ನಾನೇನ್ ಮಾಡ್ಲಿ ಅಂಜು? ಕಮಾನ್ ಅಂಜು, ಅಳ್ಬಾರ್ದು, ಸಮಾಧಾನ ಮಾಡ್ಕೊ, ಧೈರ್ಯವಾಗಿರ್ಬೇಕು. ಕೊನೆ ಉಸಿರು ನಿಲ್ಲುವವರೆಗೂ ಬದುಕುವ ಧೈರ್ಯನ ಕಳ್ಕೋಬಾರ್ದು. ಭಯ ಆಗುತ್ತೆ ನಿಜ, ಆದ್ರೆ ಅದನ್ನ ಮೆಟ್ಟಿ ನಿಂತು ಬದುಕೋದನ್ನ ಕಲಿಬೇಕು. ಅದೇ ಜೀವನ. ಭಯ ಮತ್ತು ಸಮಸ್ಯೆ ನಮ್ಮ ಎದುರುಗಡೆ ಬಂದು ನಮ್ಮ ಮೇಲೆ ದಾಳಿ ಮಾಡಿ ಅದು ನಮ್ಮನ್ನ ಸಾಯಿಸೋಕೆ ಮುಂಚೆ ನಾವೇ ಅದನ್ನ ಸಾಯಿಸ್ಬೇಕು. ಶೋರ್ ಮಾಮ್, ಬಟ್ ದೊಡ್ಡಮ್ಮನ್ ವಿಚಾರ ಕೇಳಿದ್ರೆ ನಂಗ್ಯಾಕೋ ನಾವು ತುಂಬಾ ಡೇಂಜರ್ ಝೋನಲ್ಲಿದ್ದೀವಿ ಅನಿಸ್ತಾ ಇದೆ. ಈ ದೇವಯಾನಿ ಅಂದ್ರೇನೆ ಡೇಂಜರ್ ಅನ್ನೋ ಭಯ ಅವರ್ಗಿರ್ಬೇಕು. ಆವತ್ತು ಶಾರದಾಂಗೆ ಗುಂಡಿನ ಮಳೆನೇ ಸುರಿಸುವಷ್ಟು ಕೋಪ ಇತ್ತು ನನ್ಗೆ.
ಆದ್ರೆ ಶ್ರವಣ್ ಬರೋಕು ಮುಂಚೆ ಅವನ್ ಮಗಳಿಗೂ ಮುಹೂರ್ತ ಇಟ್ಟಿದ್ದೆ. ಆ ಕಾರಣಕ್ಕೆ ಶಾರದಾಂಗೆ ಒಂದೇ ಒಂದು ಗುಂಡ್ಹಾರಿಸಿ ಅವಳ ಬಾಡಿನ ಮೊಸಳೆ ಇರೋ ನದಿಗೆ ಬಿಸಾಕು ಅಂತ ಆ ಪುರುಷೋತ್ತಮನಿಗೆ ಹೇಳ್ಬಿಟ್ಬಂದೆ. ಹಾಳಾದೋನು, ನನ್ ಮಾತಂದ್ರೆ ವೀಳವಾಕ್ಯ ಆಗಿತ್ತು ಅವನಿಗೆ. ಯಾಕೆ ಅಂತಾನೆ ಅರ್ಥ ಆಗ್ತಿಲ್ಲ. ಯಾರನ್ನ ನಂಬೇಕು ಯಾರನ್ನ ನಂಬಬಾರ್ದು ಅನ್ನೋದೇ ಗೊತ್ತಾಗ್ತಿಲ್ಲ ನನ್ಗೆ. ಯಾಕ್ ಹೀಗ್ ಮಾಡಿದ ಅವನು? ಮಾಮ್, ಆ ಪುರುಷೋತ್ತಮ್ ನೀನ್ ಕೊಟ್ಟಿರೋ ಕೆಲ್ಸನ ಕರೆಕ್ಟಾಗಿ ಮಾಡಿರಬಹುದು. ಅವರು ಸತ್ತೋಗಿರ್ಬಹುದು. ಇವರೆಲ್ಲರೂ ಹೇಳ್ತಿರೋ ಆ ಶಾರದಾ ದೊಡ್ಡಮ್ಮ ನಿಜಕ್ಕೂ ನಮ್ಮ ದೊಡ್ಡಮ್ಮ ಆಗಿಲ್ದೇ ಇರಬಹುದು. ಅವರ ಥರ ಕಾಣ್ಸೋ ಇನ್ಯಾವುದೋ ಹೆಂಗ್ಸೂ ಆಗಿರ್ಬಹುದು ಅಲ್ವಾ? ಅವ್ರನ್ನ ಈ ಭೂಮಿ ನೋಡಿ ಕನ್ಫ್ಯೂಸ್ ಮಾಡ್ಕೊಂಡಿರ್ಬಹುದಲ್ವಾ ಮಾಮ್? ಇದ್ರೂ ಇರಬಹುದು ಅಂತ ನಾನು ಇಷ್ಟು ದಿನ ಸುಮ್ನೆ ಇದ್ದೆ. ಆದ್ರೆ ವಿಷಯಗಳು ಪದೇ ಪದೇ ಶಾರದಾ ಬದುಕಿದ್ದಾಳೆ ಅನ್ನೋದರ ಸುತ್ತಾನೆ ಸುತ್ತಾ ಇರೋದು ನೋಡಿದ್ರೆ ನಂಗ್ಯಾಕೋ ಡೌಟ್ ಬರ್ತಿದೆ. ಒಂದ್ವೇಳೆ ಪುರುಷೋತ್ತಮ್ ನನಗೆ ಎದುರಾಳಿಯಾಗಿ ನಿಂತಿದ್ದಾನ? ಶಾರದಾನ ಬೇಕು ಅಂತಾನೆ ಬದುಕಿಸಿದ್ದಾನ? Something is fishy. ಆಗ ಭೂಮಿ, ಮದುವೆ ಹೆಣ್ಣೆ, ಬಿಸಿ ಬಿಸಿ ಟೀ ತಗೋ. ದೇವಯಾನಿಯಮ್ಮ, thank you ಪುಟಿ. ಅಜ್ಜಿ, ನಿಮ್ಗಂತೂ ಸ್ಪೆಷಲ್ ಟೀ. Thanks ಅಮ್ಮ. ನಚಿ ಹೇಳಿದ ಹಾಗೆ ನೀವಿಬ್ರೂ ಇಲ್ದೆ ಮನೆ ಖಾಲಿ ಖಾಲಿ ಅನಿಸ್ತಾಯಿತು. ಆಗ ಭೂಮಿ, ಹಾಗಾದ್ರೆ ನೀವೆಲ್ಲರೂ ನಮ್ಮನ್ನ ತುಂಬಾ ಮಿಸ್ ಮಾಡ್ಕೊಂಡಿದ್ದೀರಾ ಅಂತ ಆಯ್ತು. ಹೌದು. ಆಗ ಸಂಗೀತ, ಹೌದು, ನಿಮ್ಮಿಬ್ರನ್ನ ನಾವೆಲ್ಲರೂ ತುಂಬಾ ಮಿಸ್ ಮಾಡ್ಕೊಂಡ್ವಿ. ಭೂಮಿ, ಇನ್ನೊಂದ್ಸಲ ಇದೇ ರೀತಿ ಟ್ರಿಪ್ ಹೋದಾಗ ನಮ್ ಯಾರಿಗೂ ಬೋರ್ ಆಗ್ಬಾರ್ದಲ್ವಾ? ಅದಕ್ಕೆ ನೀನು ಅಜಿತ ಇಬ್ರು ಸೇರಿ ನಮ್ಮ ಕೈಗೆ ಒಂದು ಮುದ್ದಾದ ಮಗುನ ಹೆತ್ಕೊಟ್ಬಿಡಿ. ಅದ್ರ ಜೊತೆ ಆಟ ಆಡ್ಕೊಂಡು ಆರಾಮಾಗಿರ್ತೀವಿ ಅಲ್ವಾ ಅಮ್ಮ? ಸರಿಯಾಗಿ ಹೇಳ್ದೆ ಸಂಗೀತ. ಆದಷ್ಟು ಬೇಗ ಮರಿಮಕ್ಕಳನ್ನ ನೋಡೋ ಆಸೆ ನನ್ಗೂ ಇದೆ. ಆಗ ನಚ್ಚಿ, ಡಾರ್ಲಿಂಗ್ ಅಜ್ಜಿ, ನಿಮಗೋಸ್ಕರನೇ ಇವರಿಬ್ರು ಹನಿಮೂನ್ಗೆ ಹೋಗ್ಬಂದಿದ್ದು ಗೊತ್ತಾ? ಆಗ ರಾಮನಾರಾಯಣ್ ಫೋನ್ನಲ್ಲಿ ಮಾತಾಡ್ತಾ ಹಾಲ್ಗೆ ಬರ್ತಾರೆ. ಹುಡುಗನ್ ಕಡೆಯವರು ಫೋನ್ ಮಾಡಿದ್ರು, ನಿಶ್ಚಿತಾರ್ಥಕ್ಕೆ ನಾಳೆ ಜವಳಿ ಮತ್ತು ಒಡವೆ ಖರೀದಿಗಳಿದೆಯಲ್ಲ, ಅದಕ್ಕೆ ಅವರು ಬರ್ತೀನಿ ಅಂತ ಹೇಳಿದ್ದಾರೆ. 10 ಗಂಟೆಗೆ ಬರೋದಕ್ಕೆ ಹೇಳಿದ್ದೀನಿ. ಅಷ್ಟ್ರಲ್ಲಿ ಅಂಜು ಮತ್ತೆ ನೀವೆಲ್ರೂ ಸರಿಯಾದ ಟೈಮಲ್ಲಿ ರೆಡಿಯಾಗ್ಬಿಡಿ. ಆಗ ಪಲ್ಲವಿ, ನಾಳೆ ಇಡೀ ದಿನ ಶಾಪಿಂಗ್ಗೆ ಅನ್ಸುತ್ತೆ ಅಲ್ವಾ ಅಮ್ಮವ್ರೆ? ಆಗ ನಚ್ಚಿ, ಚಾನ್ಸೇ ಇಲ್ಲ. ಈ ಲೇಡೀಸ್ ಗೊತ್ತಲ್ಲ, ಜ್ಯುವೆಲ್ರಿ ಕಲರು, ಡಿಸೈನು, ಪ್ಯಾಟರ್ನು ಅಂತೆಲ್ಲ ಅನ್ಕೊಂಡು ಏನು ಸಿಗ್ಲಿಲ್ಲ ಅಂತ ಹೇಳಿದ್ರೆ ಶಾಪಿಂಗ್ 3 ದಿವಸ ಎಕ್ಸ್ಚೇಂಜ್ ಆದ್ರೂ ಆತು ಅಲ್ವಾ ಅತ್ತೆ? ಆಗ ದೇವಯಾನಿ, ಏ ನಮ್ದೇನಿದೆಯೋ ಎಲ್ಲ ಮಕ್ಕಳಿಗ್ ಬಿಟ್ಟಿದ್ದು. ಆಗ ಅಜಿತ್, I think selection ಎಲ್ಲ ಸ್ವಲ್ಪ ಬೇಗ ಬೇಗ ಮುಗಿಸ್ಬೇಕು ಅನ್ಸುತ್ತೆ ಅಲ್ವಾ? ಆಗ ದೇವಯಾನಿ, ಹೌದು ಅಜಿತ್, ನಾನೇನ್ ಯೋಚನೆ ಮಾಡ್ತಿದ್ದೀನಿ ಅಂದ್ರೆ ನಮ್ಮನೆ ಸೊಸೆ ಭೂಮಿಯವರ ತಾಯಿ ಭಾಗ್ಯಮ್ಮ ಅವರು ಹುಷಾರಿಲ್ದೇ ಇರುವಾಗ ನಾವು ನಿಶ್ಚಿತಾರ್ಥ ಶಾಪಿಂಗ್ ಅಂತೆಲ್ಲ ಮಾಡೋದು ಏನ್ ಚೆನ್ನಾಗಿರುತ್ತೆ? ಅದಲ್ದೆ ಅಂಜುಗೆ ಅಪ್ಪನ ಸ್ಥಾನದಲ್ಲಿರೋ ಶ್ರವಣ್ ಬಾವ ಕೂಡ ಊರಲ್ಲಿಲ್ಲ, ನಿಶ್ಚಿತಾರ್ಥನ ಪೋಸ್ಟ್ಪೋನ್ ಮಾಡೋದು ಒಳ್ಳೇದು ಅನ್ಸುತ್ತೆ. ಅಯ್ಯೋ ದೇವಯಾನಿಯಮ್ಮ, ನಮ್ಮಮ್ಮನ ವಿಚಾರವಾಗಿ ಅಂಜು ಖುಷಿ ಹಾಳಾಗೋದ್ಬೇಡ. ಒಂದ್ವೇಳೆ ನಮ್ಮಮ್ಮನಿಗೆ ಈ ವಿಷಯ ಗೊತ್ತಾದ್ರೂ ಅಮ್ಮನೂ ಇದನ್ನೇ ಹೇಳ್ತಾರೆ. ನೀವೆಲ್ರೂ ಸೇರಿ ಮಾಡೋ ಕೆಲ್ಸ ಮುಂದುವರಿಸಿ. ಆಗ ಅಜಿತ್, ಅಂಡ್ ಇನ್ನೊಂದ್ ಮಾತು, ನಿಶ್ಚಿತಾರ್ಥದ ದಿನ ಶ್ರವಣ್ ಮಾವ ಇಲ್ಲಿರೋ ಹಾಗೆ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ, ನೀವೇನ್ ಯೋಚನೆ ಮಾಡ್ಬೇಡಿ. ಆಗ ರಾಮನಾರಾಯಣ್, ನಚ್ಚಿ, ಒಡವೆ ಅಂಗಡಿಯವರಿಗೆ ಮತ್ತು ಜವಳಿ ಅಂಗಡಿಯವರಿಗೆ ನಾಳೆ 10 ಗಂಟೆಗೆ ಬರೋದಕ್ಕೆ ಫೋನ್ ಮಾಡು. ಆಗ ನಚ್ಚಿ, ಸರಿ, ನಾನ್ ಹೋಗಿ ರೆಡಿಯಾಗ್ ಬರ್ತೀನಿ. ಆಗ ಅಜಿತ್, ನಚ್ಚಿ, ನಿನ್ ಹತ್ರ ಒಂದು ವಿಷಯ ಕೇಳ್ಬೇಕು.
ಪುರುಷೋತ್ತಮ್ ಅವರ ಕಂಡೀಷನ್ ಹೇಗಿದೆ ಇವಾಗ? ಆಗ ನಚ್ಚಿ, it's not looking good. ನಾವು ಮೆಡಿಕಲ್ ಟ್ರೀಟ್ಮೆಂಟ್ ಏನೇನ್ ಕೊಡ್ಬೇಕು ಅದೆಲ್ಲ ಮಾಡ್ತಿದೀವಿ. He is not responding. ನಾವು ಮಾಡೋ ಪ್ರಯತ್ನ ನಾವು ಮಾಡ್ತೀವಿ, ಭರವಸೆ ಕಲ್ಕೋಬೇಡ, ಮಿಕ್ಕಿದ್ದು ಅವನಿಗ್ ಬಿಟ್ಟಿದ್ದು. ಆಗ ಅಜಿತ್, I can
Understand Nachi, but conscious ಆಗಿದ ತಕ್ಷಣ ನನಗೆ ಇನ್ಫಾರ್ಮ್ ಮಾಡು. ಆಯ್ತು, ನಾನು ಇನ್ಫಾರ್ಮ್ ಮಾಡ್ತೀನಿ. ಸರಿ ಅಮ್ಮ. ಭಾಗ್ಯಮ್ಮ ಅವ್ರಿಗೆ ಪೆರೋಲ್ ಅರೇಂಜ್ ಮಾಡ್ಬೇಕು. ಹಾಗೆ ಶಾರದಾ ಅತ್ತೆ ಬಗ್ಗೆ ಏನಾದ್ರೂ ಇನ್ಫಾರ್ಮೇಶನ್ ಗೊತ್ತಾ ಅಂತ ತಿಳ್ಕೋಬೇಕು. ನಾನು ಹೊರಡ್ತೀನಿ. ಆಗ ರಾಮ್ನಾರಾಯಣ್, ಸಂಗೀತ, ನನಗೂ ಆಫೀಸಿಗೆ ಲೇಟ್ ಆಗುತ್ತೆ, ನಾನು ಹೊರಡ್ತೀನಿ. ಆಗ ದೇವ್ಯಾನಿ ಮನ್ಸಲ್ಲಿ, ಎಲ್ರೂ ನನಗ್ ಟೆನ್ಷನ್ ಕೊಟ್ಟೆ ಸಾಯಿಸ್ತಿದ್ದಾರೆ. ಈ ಟೈಮಲ್ಲಿ ಭದ್ರ ಇದ್ದಿದ್ರೆ ತುಂಬಾ ಚೆನ್ನಾಗಿರೋದು. ಅಜಿತ್ ಸ್ಟೇಷನಲ್ಲಿ ಫೋನಲ್ಲಿ ಮಾತಾಡ್ತಿರ್ತಾರೆ. ಹೆಲ್ತ್ ಇಶ್ಯೂ ಇರೋದ್ರಿಂದ ಅವ್ರನ್ನ ಹಾಸ್ಪಿಟ್ಲಲ್ಲಿ ಬಿಡದೆ ಮನೇಲೆ ನೋಡ್ಕೊಳ್ಳೋದು ತುಂಬಾ ಒಳ್ಳೇದನ್ಸುತ್ತು. ಹಾಗಾಗಿ ಅವ್ರನ್ನ ಪೆರೋಲಿನಾರ್ ಅರೇಂಜ್ ಮಾಡ್ತು ಅಂತ ಹೇಳಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. Okay, thank you so much ರೀ. ಸಾಗರ್, ಭಾಗ್ಯಮ್ಮ ಅವ್ರ ಹೆಸರಲ್ಲಿ ಒಂದು ಪೆರೋಲ್ ಅಪ್ಲಿಕೇಶನ್ ರೆಡಿ ಮಾಡಿ ಆದಷ್ಟು ಬೇಗ. ಸರಿ ಸರ್. ಶ್ರವಣ್ ಅವರು ಫೋನ್ ಮಾಡಿ ಕಳ್ಸ ತಲುಪಿದ್ದೀನಿ, ಕಳ್ಸಾದ ಸ್ಟೇಷನ್ ಅಲ್ಲಿದ್ದೆ. ಆಗ ಅಜಿತ್, ಏನಾದ್ರೂ ಲೀಡ್ ಸಿಕ್ತಾ? ಆಗ ಶ್ರವಣ್, ಶಾರದಾನ ಡೀಟೇಲ್ಸ್ ಎಲ್ಲ ಪೊಲೀಸ್ ಅವ್ರಿಗೆ ಕೊಟ್ಟಿದ್ದೀನಿ, ಹುಡುಕ್ತೀನಿ ಅಂತ ಹೇಳಿದ್ದಾರೆ. ಏನೇ ಲೀಡ್ ಸಿಕ್ಕಿದ್ರೂ ನಿನಗ್ ಕಾಲ್ ಮಾಡಿ ತಿಳಿಸ್ತೀನಿ. ಸರಿ ಮಾವ, ನಂಗ್ಯಾಕೋ ನಿಮ್ಮನ್ನ ಬಿಟ್ಟು ಇಲ್ಲೇ ಒಬ್ನೇ ಇರೋದಿಕ್ಕೆ ಮನಸ್ಸಾಗ್ತಿಲ್ಲ. ನಾನು ಪರ್ಮಿಷನ್ ತಗೊಂಡು ನಾನು ನಿಮ್ಮನ್ನ ಜಾಯ್ನ್ ಆಗ್ತೀನಿ. ಏ, ನೀನ್ ಯಾಕ್ ಬರೋದಿಕ್ ಹೋಗ್ತೀಯಾ? ನೀನ್ ಅಲ್ಲೇ ಇರು. ನಿಮ್ಮತ್ತೆ ಭೂಮಿಯವರ ತಾಯಿ ವಿಷಯ ಗೊತ್ತಾಯ್ತು, ನಿನ್ನ ಅಗತ್ಯ ಅಲ್ಲಿಲ್ಲಲ್ಲ. ಮನೆ ಹಿರಿಮಗನಾಗಿ ಅಂಜು ನಿಶ್ಚಿತಾರ್ಥ ನಿರ್ವಿಘ್ನವಾಗಿ ನಡೆಯೋ ತರ ನೋಡ್ಕೊಳ್ಳೋದು ನಿನ್ನ ಜವಾಬ್ದಾರಿ, ನೆನ್ಪಿರ್ಲಿ. ಶೋರ್ ಮಾವ, ಬಟ್ ನಂದೊಂದ್ ರಿಕ್ವೆಸ್ಟ್, ಎಂಗೇಜ್ಮೆಂಟ್ ದಿನ ನೀವು ಮನೆಗ್ ಬರ್ಬೇಕು, ಅದನ್ನ ಮರಿಬೇಡಿ. ಆ ದೇವದಯದಿಂದ ಅಷ್ಟ್ರಲ್ಲಿ ನಮ್ ಶಾರದಾ ಸಿಕ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಮಾವ? ಖಂಡಿತ ಸಿಕ್ಕೇ ಸಿಗ್ತಾರೆ ಶಾರದಾ ಅತ್ತೆ, ಪಾಸಿಟಿವ್ ಆಗಿರೋಣ. ಸರಿ ಕಣೋ ಅಜಿತಾ, ನಾನ್ ಆಮೇಲ್ ಕಾಲ್ ಮಾಡ್ತೀನಿ, ಹುಷಾರ್ ಮಾವ. ಭೂಮಿ ಒಬ್ಳೆ ಕೂತ್ಕೊಂಡು ಫೋನಲ್ಲಿ ಫೋಟೋ ನೋಡ್ತಿರ್ತಾಳೆ. ಹಳೇದೆಲ್ಲ ಅವ್ರ ತಂದೆ ತಾಯಿ ನೆನ್ಪ್ ಮಾಡ್ಕೊಂಟ. ಆಗ ಅಜಿತ್ ಬಂದು, ಭೂಮಿ, ಅಮ್ಮ ನೆನ್ಪಾದ್ರ? ಆಗ ಭೂಮಿ ಹ್ಞೂ ಅಂಟಾರೆ. ಬೇಜಾರಾಗ್ಬೇಡ ಭೂಮಿ, ಅಮ್ಮನ್ಗೆ ಪೆರೋಲಿಗೆ ಅಪ್ಲೈ ಮಾಡಿದ್ದೇನೆ. ಹೌದಾ ಸಾಹೇಬ್ರೆ, ಅಮ್ಮ ಯಾವಾಗ ಬರ್ತಾಳೆ? ಆದಷ್ಟು ಬೇಗ ಸಾಹೇಬ್ರೆ, ತುಂಬಾ thanks. ಇದಕ್ಕೆಲ್ಲ thanks ಯಾಕ್ ಭೂಮಿ, ಇದು ನನ್ನ ಕರ್ತವ್ಯ ಅಷ್ಟೇ ಸಾಹೇಬ್ರೆ. ಅಮ್ಮ ಹೇಗಿದ್ದಾರೆ ಅಂತ ಲಕ್ಷ್ಮಕ್ಕನಿಗೆ ಫೋನ್ ಮಾಡಿ ವಿಚಾರಿಸ್ಕೊಂತೀನಿ. ಹಲೋ ಲಕ್ಷ್ಮಕ್ಕ, ಹೇಳು ಭೂಮಿ, ಅಮ್ಮ ಹೇಗಿದ್ದಾರೆ? ಹುಷಾರಾಗಿದ್ದಾರೆ ಭೂಮಿ, ಮಲ್ಗಿದ್ದಾರೆ. ಅಕ್ಕ, ಅಮ್ಮನೇ ಬಿಪಿ ಎಲ್ಲ ಇವಾಗ ನಾರ್ಮಲ್ ಆಗಿದೆಯಾ? ಹ್ಞೂ ಭೂಮಿ, ಈಗ ತಾನೇ ಬಂದ್ ಹೋದ್ರು ಡಾಕ್ಟ್ರು, ಜ್ಯೂಸ್ ಕೊಟ್ಟಿದ್ದೀನಿ, ಕುಡಿದು ಮಲ್ಗಿದ್ದಾರೆ. ನೀನೇನು ಚಿಂತೆ ಮಾಡ್ಬೇಡ, ನಾನಿದೀನಲ್ಲ, ನೋಡ್ಕೋತೀನಿ. ಸರಿ ಲಕ್ಷ್ಮಕ್ಕ, ಏನಾದ್ರೂ ಇದ್ರೆ ತಕ್ಷಣ ನನಗ್ ಫೋನ್ ಮಾಡಿ, ಸರಿನಾ? ಸರಿ, ನೀನ್ ಹುಷಾರಾಗಿದ್ಯಾ ತಾನೆ? ಭಾಗ್ಯಮ್ಮನ್ ಬಡ್ಡಿ ಏನೂ ಆತಂಕ ಬೇಡ. Thanks Lakshmakka. ಅಯ್ಯೋ ಭೂಮಿ, ನೀನ್ ಇದಕ್ thanks ಹೇಳಿದ್ರೆ ನಾನ್ ನಿನ್ಗೆ ಎಷ್ಟು thanks ಹೇಳ್ಬೇಕು? ಭೂಮಿ, ನಾನ್ ನಿನ್ಗೆ ಬೆಳಗ್ಗೆ ಫೋನ್ ಮಾಡ್ತೀನಿ, ಭಾಗ್ಯಮ್ಮ ಮಲ್ಗಿದ್ದಾರೆ, ಸರಿನಾ? ಸರಿ ಲಕ್ಷ್ಮಕ್ಕ, ಹುಷಾರು. ಆಗ ಅಜಿತ್, ಅಮ್ಮ ಹೇಗಿದ್ದಾರಂತೆ? ಹುಷಾರಾಗಿದ್ದಾರಂತೆ ಸಾಹೇಬ್ರೆ, ಹಾಗೆ ಅಮ್ಮನ ಬಿಪಿ ನಾರ್ಮಲ್ ಆಗಿದ್ದೀಯಂತೆ. ಈಗ ಸಮಾಧಾನ ಆಯ್ತಾ? ಜಾಸ್ತಿ ಯೋಚನೆ ಮಾಡ್ಬೇಡ, ಆರಾಮಾಗಿ ಮಲ್ಕೋ. ಆಗ ಅಜಿತ್, ಲೈಟ್ ಆನ್ ಅಲ್ಲೇ ಇದೆ, ಯಾಕೆ ನಿದ್ದೆ ಬಂದಿಲ್ವಾ? ಯಾಕೆ ಅಳ್ತಿದ್ಯಾ ಭೂಮಿ? ಅಮ್ಮ ನೆನ್ಪಾದ್ರ? ಅವರನ್ನ ನೋಡ್ಬೇಕು ಅನಿಸ್ತಿದ್ಯಾ? ಸಾಹೇಬ್ರೆ, ನನ್ ಜೀವನನೇ ಸರಿ ಇಲ್ಲ ಅನಿಸ್ತಿದೆ ಸಾಹೇಬ್ರೆ. ನನ್ ಹೆತ್ತೋರ್ ಯಾರು ಅನ್ನೋ ವಿಷಯನೇ ನನಗ್ ಗೊತ್ತಿಲ್ಲ. ಅವ್ರು ಯಾಕೆ ನನ್ನ ಅಪ್ಪನ್ ಕೈಯಲ್ಲಿ ನನ್ನ ಒಪ್ಸಿದ್ರು ಅನ್ನೋ ವಿಷಯನೂ ನನಗ್ ಗೊತ್ತಿಲ್ಲ. ನನ್ನ ಅಪ್ಪ ಅಮ್ಮನೇ ನನ್ನ ಸರ್ವಸ್ವ ಅನ್ಕೊಂಡಿದ್ದೆ, ಆದ್ರೆ ದೇವ್ರು ನನ್ನ ಅಪ್ಪನ ಕಿತ್ಕೊಂಡ್ಬಿಟ್ಟ. ಅಷ್ಟೇ ಯಾಕೆ ಸಾಹೇಬ್ರೆ, ನನ್ನ ಅಪ್ಪನ ಕೊಲೆ ಮಾಡಿರೋ ಸುಳ್ಳು ಆರೋಪನ ನಮ್ಮ ಅಮ್ಮನ್ ಮೇಲೆ ಯಾಕ್ ಹೊರಸ್ತಾ ಸಾಹೇಬ್ರೆ? ಎಲ್ಲ ಕಷ್ಟನೂ ಆ ದೇವ್ರು ನನ್ನೊಬ್ಳಿಗೆ ಯಾಕ್ ಕೊಡ್ತಿದ್ದಾನೆ ಸಾಹೇಬ್ರೆ? ಭೂಮಿ, ಕಷ್ಟಗಳು ಮನುಷ್ಯನ್ಗೆ ಬರದೆ ಮರಕ್ಕೆ ಬರೋದಿಲ್ಲ. ನಾವು ಆ ಕಷ್ಟಗಳನ್ನ ಎದುರಿಸಿ ನಿಲ್ಬೇಕು, ಅದೇ ಮನುಷ್ಯನ ಗುಣ. ನೋಡು, ಈ ನಿನ್ನ ಪ್ರಶ್ನೆಗಳಿಗೆ ಈ ಪರಿಸ್ಥಿತಿಯಲ್ಲಿ ನನ್ನ ಹತ್ರ ಉತ್ತರ ಇಲ್ದೇ ಇರ್ಬೋದು, ಆದ್ರೆ ಒಂದಿನ ನಿನ್ನ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕೇ ಸಿಗುತ್ತೆ. ಹಾಗೆ ನಾನ್ ಮಾಡ್ತೀನಿ. ಅವತ್ತು ನಿನ್ನ ಕಣ್ಣಲ್ಲಿ ದುಃಖದಿಂದ ಕಣ್ಣೀರ್ ಬರೋಲ್ಲ, ಸಂತೋಷದಿಂದ ಬರುತ್ತೆ. ಇದಕ್ಕೆ ನಾನ್ ಗ್ಯಾರಂಟಿ. ಭೂಮಿ ಅಜಿತ್ ತೊಡೆ ಮೇಲೆ ಮಲ್ಕೊಂತಾರೆ. ಮಾರನೇ ದಿನ ಬೆಳಗ್ಗೆ ನಚ್ಚಿ ಎಲ್ಲರನ್ನೂ ಕರೀತಾರೆ. ಅಪ್ಪ ಅಮ್ಮ ಯಾಕೆ? ಯಾಕಂದ್ರೆ ಹುಡುಗನ್ ಕಡೆಯವಳು ಬಂದಿರ್ತಾರೆ. ಆಗ ರಾಮ್ನಾರಾಯಣ್, ನಮಸ್ಕಾರ ಸರ್, ಬರ್ಬೇಕು ಬರ್ಬೇಕು. ಆಗ ದೇವ್ಯಾನಿ, ಬನ್ನಿ, ಪ್ರಯಾಣ ಎಲ್ಲ ಹೇಗಿತ್ತು? ತುಂಬಾ ಚೆನ್ನಾಗಿತ್ತು. ಆಗ ನಚ್ಚಿ, ಬೆಂಗಳೂರಿಂದ ನೀವೊಬ್ರೇ ಆನ್ ಟೈಮ್ ಬಂದಿರೋದು ಗೊತ್ತಾ ರೀತಿ ತಂದೆ, ಪೊಲೀಸ್ ಆಫೀಸರ್ ಮನೆ ಅಂದ್ರೆ ಡಿಸಿಪ್ಲಿನ್ ಆಗಿ ಇರ್ಬೇಕಲ್ವಾ? ಆಗ ರಾಮ್ನಾರಾಯಣ್, ನಿಜ ಸರ್, ನಿಮ್ ಮಾತು ಸರ್, ನಮ್ಮ ಕುಟುಂಬದವರು, ಇವನು ನನ್ನ ಮಗ ಅಜಿತ್, ಸರ್ಕಲ್ ಇನ್ಸ್ಪೆಕ್ಟರ್. ಆಗ ಅಜಿತ್, ನನ್ನ ಧರ್ಮ ಪತ್ನಿ ಭೂಮಿ ಅಂತ. ನಮಸ್ತೆ ಅಮ್ಮ. ಆಗ ಭೂಮಿ, ನಮಸ್ತೆ. ಆಗ ದೇವ್ಯಾನಿ, ಅರೆ ಇಲ್ಲಿ ನಿಂತಿದ್ದೀರಲ್ಲ ರಾಮಣ್ಣ, ಒಳಗಡೆ ಕರ್ಕೊಂಡ್ ಬನ್ನಿ. ಒಳಗಡೆ ಹೋಗ್ತಾರೆ. ಆಗ ಅಂಜು ಎಲ್ಲರಿಗೂ ಕಾಫಿ ಕೊಡ್ತಾರೆ. ಆಗ ನಚ್ಚಿ, ಅಬ್ಬಬ್ಬ, ಬಟ್ಟೆ ಶೋರೂಮೇ ಇಲ್ಲಿ ಬಂದ್ಬಿಟ್ಟಿದೆ. ಆಗ ರಿತ್ವಿಕ್ ತಂದೆ, ಅಂಜನಾ, ನಿನ್ಗೆ ಯಾವ ಸೀರೆ ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೋ ಅಮ್ಮ. ರಿತ್ವಿಕ್ ತಂದೆ, ಯಾವ್ದಕ್ಕೂ ಸಂಕೋಚ ಪಡ್ಕೋಬೇಡ ಪುಟ್ಟಿ, ನಂಗೆ ಇರೋದೊಂದು ಒಬ್ಬನೇ ಮಗ, ಬರೋ ಸೊಸೆನ ನಮ್ ಮಗಳ ಅಂತ ಅನ್ಕೊಂತೀವಿ. ಆಗ ದೇವ್ಯಾನಿ, ನಿಮ್ ಮಾತ್ ಕೇಳಿ ತುಂಬಾ ಸಂತೋಷ ಆಯ್ತು, ಹೆಣ್ಹೆತ್ತಿರೋ ಅಪ್ಪ ಅಮ್ಮನ್ಗೆ ಅದೇ ತಾನೇ ಬೇಕಾಗಿರೋದು. ಆಗ ರಿತ್ವಿಕ್ ತಂದೆ, ನೀವೇನು ಯೋಚನೆ ಮಾಡ್ಬೇಡಿ, ನಿಮ್ ಮಗಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡೋ ಜವಾಬ್ದಾರಿ ನಮ್ದು. ಆಗ ಅಜ್ಜಿ, ನಮ್ ಮೊಮ್ಮಗಳು ಒಳ್ಳೆ ಮನೆ ಸೇರ್ತಿದ್ದಾಳೆ ಅನ್ನೋದೇ ನಮ್ಗೆ ಖುಷಿ. ನಚ್ಚಿ ಅಂಜನಾ ಅಜಿತ್ ಅವರನ್ನ ನೋಡೋದು ಗಮನಿಸ್ತಾನೆ. ಆಗ ದೇವ್ಯಾನಿ, ನಚ್ಚಿ, ಈ ಸೀರೆ ನೋಡು ನಮ್ಮ ಅಂಜುಗೆ ಹೇಗ್ ಕಾಣಿಸ್ತಿದೆ ಅಂತ. ಆಗ ನಚ್ಚಿ, ಏ ಅಂಜು, ಆ ಸೀರೆ ನೋಡ್ ಹೇಗ್ ಕಾಣಿಸ್ತಿದೆ ಅಂತ. ರಿತ್ವಿಕ್ ಅವರೇ, ನಿಮ್ ಹುಡುಗಿಗೆ ನೀವೇ ಸೀರೆ ಸೆಲೆಕ್ಟ್ ಮಾಡಿ, ನಾನ್ ಕೇಳಿದ್ದಕ್ಕೆ ನೋಡಿ ಹೇಗ್ ಮೂತಿನ ಆ ಕಡೆ ತಿರುಗಿಸಿದ್ಲು. ಆಗ ದೇವ್ಯಾನಿ, ನಚ್ಚಿ, ಸಾಕು ಸುಮ್ನಿರು, ಇವನ್ ಯಾವಾಗ್ಲೂ ಹೀಗೆ ಇವಳನ್ನ ರೇಗಿಸ್ತಾನೆ ಇರ್ತಾನೆ. ಆಗ ಅಜ್ಜಿ, ನಚ್ಚಿ ಸರಿ ಹೇಳ್ತಿದ್ದಾನೆ, ಹುಡುಗಿ ಹುಡುಗನ್ನ ಬಟ್ಟೆ ಸೆಲೆಕ್ಟ್ ಮಾಡಿದ್ರೆ, ಹುಡುಗ ಹುಡುಗಿ ಬಟ್ಟೆ ಸೆಲೆಕ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಆಗ ನಚ್ಚಿ, ಅಜ್ಜಿ ನೀವ್ ಹೇಳಿದ್ಮೇಲ್ ಮುಗೀತು, ನಾವೇನಿದ್ರು ಹುಡುಗನ್ ಕಡೆ. ಹೌದಾ ಭೂಮಿ? ಮೈದು ನಾವಂತೂ ಹುಡುಗಿ ಕಡೆ, ಏನತ್ತೆ? ಆಗ ಸಂಗೀತ, ಕರೆಕ್ಟಾಗಿ ಹೇಳ್ದೆ ಭೂಮಿ, ಇಷ್ಟ ಆಗ್ಲಿಲ್ವಾ ಅಜಿತ? ಭೂಮಿಗೆ ಯಾವ ಸೀರೆ ತೋರ್ಸಿದ್ರೂ ಸೆಲೆಕ್ಟ್ ಮಾಡ್ತಿಲ್ಲ ಕಣೋ, ನೀನಾದ್ರೂ ಬಂದವಳಿಗೊಂದೊಳ್ಳೆ ಸೀರೆ ಸೆಲೆಕ್ಟ್ ಮಾಡು, ನೀನೇ ಕಣೋ ಬಾರು ಭೂಮಿ, ನಿನ್ ಗಂಡನೇ ಸೆಲೆಕ್ಟ್ ಮಾಡ್ತಾನೆ, ಯಾವ್ದಾದ್ರೂ ಒಂದೊಳ್ಳೆ ಸೀರೆ ಸೆಲೆಕ್ಟ್ ಮಾಡ್ಕೋ. ಅಜಿತ್ ಹಾಗೂ ಭೂಮಿ ಇಬ್ರು ಒಂದೇ ಸರಿ ಸೆಲೆಕ್ಟ್ ಮಾಡ್ತಾರೆ. ಮುಖಾಮುಖಿ ನೋಡ್ತಾ ಕೂತಿರ್ತಾರೆ. ಆಗ ರಿತ್ವಿಕ್ ತಂದೆ, ನೋಡಿ ಗಂಡ ಹೆಂಡತಿ ಎಷ್ಟು ಅನ್ಯೋನ್ಯವಾಗಿದ್ದಾರೆ, ಅಂಡರ್ಸ್ಟ್ಯಾಂಡಿಂಗ್ ನಲ್ಲಿದ್ದಾರೆ, ಹೆಂಡತಿ ಮನ್ಸಲ್ಲಿ ಏನಿದೆ ಅನ್ನೋದು ಗಂಡನ್ಗೆ ಮೊದಲೇ ಗೊತ್ತಿದೆ. ನೋಡು ರಿತ್ವಿಕ್, ಇವ್ರ ತರ ಇರ್ಬೇಕು ನೀವಿಬ್ರೂನು. ಆಗ ದೇವ್ಯಾನಿ, ತಗೊಳ್ಳಿ, ಈಗ ಸೆಲೆಕ್ಟ್ ಮಾಡಿದ ಸೀರೆಯೆಲ್ಲ ಪ್ಯಾಕ್ ಮಾಡಿ ಬಿಲ್ ಮಾಡ್ಬಿಡಿ ಅಷ್ಟೇ. ಆಗ ಸತ್ಯಣ್ಣ, ಸದ್ಯ ಜಗತ್ತಿನ ಇತಿಹಾಸದಲ್ಲಿ ಇದೇ ಮೊದಲನೇ ಸರ್ತಿ ಅನ್ಸುತ್ತೆ ಹೆಣ್ಮಕ್ಳು ಯಾವ ಬೇಡಿಕೆ ಇಲ್ದೇನೆ ಸೀರೆ ಸೆಲೆಕ್ಟ್ ಮಾಡ್ಕೊಂಡಿರೋದು. ಆಗ ನಚ್ಚಿ, ಮತ್ತೆ ಉಸ್ತುವಾರಿ ಯಾರ್ದು? ಪಾಪ್ಸಿ ಜ್ಯುವೆಲ್ರಿ ಅವರು ಬರೋದು ಒಂದ್ ಸ್ವಲ್ಪ ಲೇಟ್ ಆಗುತ್ತಂತೆ, ಅಷ್ಟೊತ್ತಿಗೆ ನಾವೆಲ್ಲರೂ ಯಾಕೆ ತಿಂಡಿ ಮಾಡ್ಕೋಬಾರ್ದು? ಆಗ ಅಜಿತ್, ಈ ಒಂದು ಬಿಸ್ನೆಸ್ನಲ್ಲಿ Profit ಎಷ್ಟು ಇಂಪಾರ್ಟೆಂಟ್ ಆಗುತ್ತೋ ನಿಮ್ಮ ಕ್ವಾಲಿಟಿನ ಹಾಗೆ ಉಳಿಸ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ ಅಲ್ಲ? ಆಗ ರಿತ್ವಿಕ್, ಖಂಡಿತ ಅಜಿತ್ ಬ್ರೋ. ಅಲ್ಲ ನಚ್ಚಿ, ಮಾತಾಡಿದ್ರೆ ನಮ್ಗೆ ಹೊಸ ಪರಿಚಯ ಅನ್ಸೋದೇ ಇಲ್ಲ, ತುಂಬಾ ನಾಲೆಜಬಲ್ ಪರ್ಸನ್. ಆಗ ಸತ್ಯಣ್ಣ, ರಿತ್ವಿಕ್ ಅವರು ಮೊದಲೇ ಪೊಲೀಸ್ ಆಫೀಸರ್, ಅವರು ಸಹಜವಾಗಿ ಮಾತಾಡಿದ್ರು ವಿಚಾರಣೆ ತರಹ ಇರುತ್ತೆ, ನಿಮಗೇನು ಹಾಗ ಅನ್ಸಿಲ್ಲ ತಾನೆ? ಆಗ ರಿತ್ವಿಕ್, ಖಂಡಿತ ಇಲ್ಲ. ಅಂಜು ಬಂದು ಅಜಿತ್ನ ನೋಡ್ತಾ ನಿಂತಿರೋದನ್ನ ಭೂಮಿ ನೋಡ್ತಾಳೆ. ಆಗ ಅಪೇಕ್ಷಾ, ಅಲ್ಲ ಅಂಜು, ನಿನ್ನ ಆಚೆ ಕರ್ಕೊಂಡ್ ಬಂದಿದ್ದು ನೋಡಿ ಹುಡುಗನ್ ಜೊತೆ ಮಾತಾಡ್ಬೇಕು ಏನೋ ಅನ್ಕೊಂಡೆ, ನೀನ್ ನೋಡಿದ್ರೆ ಅಜಿತ್ನ ನೋಡ್ತಾ ನಿಂತಿದ್ಯಾ, ಏನ್ ಮಾಡ್ಲಿ ಅಪ್ಪು, ನನ್ ಕೈಯಲ್ಲಿ ಆಗ್ತಾನೆ ಇಲ್ಲ. ಆಗ ಭೂಮಿ, ಅಂಜು ಬಾ ಇಲ್ಲಿ. ಆಗ ಅಪೇಕ್ಷಾ, ಇವಳೇನಕ್ ಕರಿತಾ ಇದ್ದಾಳೆ, ನನಗೇನ್ ಗೊತ್ತು? ಆಗ ಸಂಗೀತ, ಏ ಅಪ್ಪು, ನೀನ್ ಇಲ್ಲೇನ್ ಮಾಡ್ತಿದ್ಯಾ?
ಬಾ ಒಳಗ್ ಬಾ. ಅಂದ್ರೆ ಅಂಜು, ಮದ್ವೆ ಆಗೋ ಹುಡುಗ ಇಲ್ಲಿರ್ಬೇಕಾದ್ರೆ ನೀನ್ ಅಲ್ಲಿ ನಿಂತ್ಕೊಂಡ್ ಏನ್ ಮಾಡ್ತಿದ್ಯಾ? ಅಂಜು, ನಿಮ್ ಹುಡುಗನ್ಗೆ ನಿನ್ ಕೈಯಾರ ಸ್ವೀಟ್ ತಿನ್ಸು, ಏನ್ ನೋಡ್ತಾ ಇದೀಯಾ? ಈಗಿನ ಕಾಲದಲ್ಲಿ ಹೆಣ್ಮಕ್ಳಿಗಿಂತ ಜಾಸ್ತಿ ಗಂಡ್ಮಕ್ಳಿಗೆ ನಾಚಿಕೆ ಜಾಸ್ತಿ. ಅರೆ ನೀನ್ ನೋಡ್ತಾನೆ ಇರ್ತೀಯಾ, ಬಾ ಕೂತ್ಕೋ ಅಂತ ರಿತ್ವಿಕ್ ಪಕ್ಕ ಕೂರಿಸ್ತಾಳೆ. ತಗೋ ಪಾಯಸ ಕೊಡ್ತಾಳೆ. ಅಂಜು, ಏನ್ ನೋಡ್ತಾ ಇದೀಯಾ, ಕೊಡು ಅವರಿಗೆ. ಎಲ್ಲ ಅವ್ರಿಗೆ ಕೊಟ್ಬಿಟ್ರೆ ನೀನೇನ್ ತಿಂತೀಯಾ? ಇದು ನೀನ್ ತಿನ್ನು, ನಾನು ನಮ್ ಯಜಮಾನ್ರು ಆಮೇಲೆ ಸ್ಪೆಷಲ್ ಆಗಿ ತಿಂತೀವಿ ಅಲ್ವಾ ಸಾಹೇಬ್ರೆ? ಆಗ ಅಜಿತ್, ನೀನೇನ್ ಹೇಳ್ತೀಯೋ ಹಂಗೆ. ಆಗ ಸತ್ಯಣ್ಣ, ನಚ್ಚಿ, ನೋಡಿದ್ಯಾ ಅವಳು ಮುಖ ಭಾವನೆ? ಅಜಿತನ ಪಕ್ಕಕ್ಕೆ ಯಾರೇ ಕೂತ್ಕೊಂಡ್ರು ಕೂಡ ಅವಳಿಗೆ ಪೊಸೆಸಿವ್ನೆಸ್ ಶುರುವಾಗ್ಬಿಡುತ್ತೆ. ಆಗ ಭೂಮಿ, ರಿತ್ವಿಕ್ ಅವ್ರೆ, ನಮ್ ಅಂಜು ನೋಡಿ ನಿಮ್ ಪಕ್ಕದಲ್ಲಿ ಕೂತ್ಕೊಳ್ಳೋಕೆ ಎಷ್ಟು ನಾಚಿಕೆ ಪಡ್ತಾಳೆ. ಅಂಜು ತಲೆ ತಗ್ಸ್ಕೊಂಡ್ ಕೂತಿದ್ಯಾ ನೀನು, ಹಾಗಂದ್ರೆ ರಿತ್ವಿಕ್ ಅವರು ನಿನ್ಗೆ ಓಕೆ ಅಂತ. ರಿತ್ವಿಕ್ ಅವ್ರೆ, ನಮ್ ಕಡೆ ಎಲ್ಲ ಹೀಗೆ ಓಕೆ ಅಂತ ಹೇಳೋದು. ನೋಡಿ ಅವಳ ಮುಖ ನೋಡೋದಿಕ್ಕೆ ಎಷ್ಟು ಕೆಂಪಾಗ್ಬಿಟ್ಟಿದೆ, ಅಷ್ಟು ನಾಚಿಕೆ ಪಟ್ಕೋತಿದ್ದಾಳೆ ಅಂತ ಅರ್ಥ. ಈ ನಿಶ್ಚಿತಾರ್ಥದ ಬದಲು ನಿಮ್ಮಿಬ್ರಿಗೂ ಮದ್ವೆನೇ ಮಾಡಿಬಿಟ್ಟಿರ್ಬೇಕಿತ್ತು, ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ ಸಾಹೇಬ್ರೆ? ಏ, ನಾನ್ ಮನ್ಸಲ್ಲಿ ಇದ್ದಿದ್ದೇನೆ ನೀನ್ ಮೌತಲ್ ಹೇಳ್ಬಿಟ್ಟೆ ಭೂಮಿ. ಎಕ್ಸಾಕ್ಟ್ಲಿ ಕರೆಕ್ಟೆ, ರಿತ್ವಿಕ್ ತುಂಬಾನೇ ಒಳ್ಳೆ ಹುಡುಗ, ಮಾಡಿದ್ರು ತಪ್ಪೇನಿಲ್ಲ. ಆಗ ಅಪೇಕ್ಷಾ ಬಂದು ಎಲ್ರೂ ಒಳಗ್ ಬರ್ಬೇಕಂತೆ, ಅಮ್ಮ ಕರೀತಿದ್ದಾರೆ. ಆಗ ಸತ್ಯಣ್ಣ, ಆಯ್ತಲ್ಲಪ್ಪ ದೊಡ್ಡೋರ ಆರ್ಡರು ಆಗಿದೆ, ನಡೀರಿ ಹೋಗೋಣ ಸಾಹೇಬ್ರೆ, ನಾವಿಬ್ರು ಒಟ್ಟಿಗೆ ಹೋಗೋಣ. ಅಜಿತ್ ಕೈ ಹಿಡ್ಕೊಂಡು ಒಳಗಡೆ ಹೋಗ್ತಾರೆ. ಭೂಮಿ ಒಡವೆ ನೋಡ್ತಾ ಇರ್ತಾರೆ ಎಲ್ರು. ಆಗ ರಾಮ್ನಾರಾಯಣ್, ಅಂತೂ ಇಂತೂ ಒಡವೆ ಶಾಪಿಂಗ್ ಮುಗೀತಾ ಬಂತು, ಮದುವೆನೂ ಇದೇ ತರ ಆಗ್ಬಿಟ್ರೆ ತುಂಬಾ ಸಂತೋಷವಾಗಿರುತ್ತೆ. ಆಗ ರಿತ್ವಿಕ್ ತಂದೆ, ಖಂಡಿತ ಆಗುತ್ತೆ, ನೀವೇನು ಯೋಚನೆ ಮಾಡ್ಬೇಡಿ. ಆಗ ರಾಮ್ನಾರಾಯಣ್, ನಾವ್ ಅನ್ಕೊಳ್ಳೋದು ಅದನ್ನೇ. ಅಜಿತ್ ಭೂಮಿಗೆ ಓಲೆ ಸೆಲೆಕ್ಟ್ ಮಾಡ್ತಾರೆ. ಭೂಮಿ, ಈ ಓಲೆ ತುಂಬಾ ಚೆನ್ನಾಗಿದೆ, ನೀನ್ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ಪ್ರೀತಿಯಿಂದ ನಿನಗ್ ಕೊಡ್ತಾ ಇದ್ದೀನಿ ತಗೋ ಸಾಹೇಬ್ರೆ. ಸುಮ್ನೆ ಯಾಕೆ ಈಗ ಓಲೆ ಎಲ್ಲ ಏನು ಬೇಡ ಸಾಹೇಬ್ರೆ, ಪರ್ವಾಗಿಲ್ಲ, ನಿನಗ್ ಕೊಡ್ಬೇಕು ಅನಿಸ್ತು ಅಂದಲ್ಲ, ಬೇಡ ಅನ್ಬೇಡ, ನಿನಗ್ ನೋಡೋದಿಕ್ಕೆ ಇಷ್ಟ ಆಗ್ಲಿಲ್ವಾ, ತುಂಬಾ ಚೆನ್ನಾಗಿದೆ ಸಾಹೇಬ್ರೆ ಅಲ್ವಾ? ಇಷ್ಟಕ್ಕೂ ನಿನ್ ಸೆಲೆಕ್ಷನ್ನ ಇಷ್ಟ ಪಡದೇ ಇರೋದಿಕ್ಕೆ ಚಾನ್ಸೇ ಇಲ್ಲ, ಅದಕ್ಕೆ ಬೆಸ್ಟ್ ಉದಾಹರಣೆ ಅಂದ್ರೆ ನನ್ ಸೊಸೆ ಭೂಮಿ. ಆಗ ನಚ್ಚಿ, ಕರೆಕ್ಟ್ ಆಗಿ ಹೇಳ್ದೆ ಮದರ್ ಇಂಡಿಯಾ, ನಮ್ ಬ್ರೋ ಓಕೆ, ಬಟ್ ಅವನ್ ಚಾಯ್ಸ್ ಮಾತ್ರ ಸೂಪರ್ ಆಗಿದೆ, ಅದಕ್ಕೆ ತಾನೇ ಇಂಥ ಒಳ್ಳೆ ಅತ್ಗೆ ಸಿಕ್ಕಿರೋದು ನನ್ಗೆ. ಆಗ ಅಜ್ಜಿ, ಇಷ್ಟೆಲ್ಲ ಇಲ್ಲಿ ನಡೀತಿರುವಾಗ ನನ್ ಮೊಮ್ಮಗ ಅವನ್ ಹೆಂಡತಿ ಬಗ್ಗೆ ಎಷ್ಟು ಕಾಳಜಿ ಇಟ್ಕೊಂಡಿದ್ದಾನೆ ನೋಡು, ನಿಜವಾಗ್ಲೂ ಅಮ್ಮ ತುಂಬಾ ಪುಣ್ಯ ಮಾಡಿದ್ಯಾ ನೀನು. ಆಗ ಭೂಮಿ, ಅದು ಸರಿ ಅಜ್ಜಿ, ನೀವ್ ಹೇಳ್ತಾ ಇರೋದು 100ಕ್ಕೆ 100 ಸತ್ಯ, ನಾನ್ ತುಂಬಾನೇ ಪುಣ್ಯ ಮಾಡಿದ್ದೆ. ಆಗ ದೇವ್ಯಾನಿ, ನಚ್ಚಿ, ಇದನ್ ನೋಡು, ಅಂಜುಗ್ ಚೆನ್ನಾಗ್ ಒಪ್ಪುತ್ತಲ್ಲ ಇದು. ಅತ್ತೆ, ಏನ್ ಪ್ರಶ್ನೆ ಅಂತ ಕೇಳ್ತೀರಾ? ನಮ್ ಅಂಜು ಗೊಂಬೆ ಇದ್ದಂಗಿದ್ದಾಳೆ, ಅವಳಿಗೆ ಏನ್ ಹಾಕಿದ್ರು ಚೆನ್ನಾಗ್ ಕಾಣ್ತಾಳೆ ಅಲ್ವಾ? ನೀನ್ ಹೇಳಿದ್ಮೇಲೆ ಮುಗೀತು ಬಿಡು. ಅಜಿತ್ ಅವ್ರಿಗೆ ಕಾಲ್ ಬರುತ್ತೆ. ಅಮ್ಮ, ಮಾವ ಫೋನ್ ಮಾಡ್ತಿದ್ದಾರೆ. ಹೌದಾ, ಒಳ್ಳೆ ಟೈಮಲ್ಲಿ ಫೋನ್ ಮಾಡಿದ್ರಾ, ರಿಸೀವ್ ಮಾಡು ಬ್ರೋ, ಲೌಡ್ ಸ್ಪೀಕರ್ಗೆ ಹಾಕು. ಮಾವ ಹೇಳಿ, ಏನು ಎಂಗೇಜ್ಮೆಂಟ್ ಶಾಪಿಂಗ್ ಎಲ್ಲ ಜೋರಾಗ್ ನಡೀತಿದ್ಯಾ? ಆಗ ನಚ್ಚಿ, ಸಖತ್ತಾಗ್ ನಡೀತಾ ಇದೆ ಮಾವ, ಆದ್ರೆ ನಾವೆಲ್ಲ ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೊಂತಾ ಇದೀವಿ, ಆದಷ್ಟು ಬೇಗನೆ ಬರ್ತೀನಿ. ನಮ್ ಅಂಜುಗೆ ಏನು ಯಾವ ತರ ಸೀರೆ ಉಡ್ಸಿದ್ರು ಗೊಂಬೆ ತರಹ ಕಾಣ್ತಾಳೆ. ಆಗ ದೇವ್ಯಾನಿ, ನಿಜ ಭಾವ. ದೇವ್ಯಾನಿ, ಅಂಜುಗೆ ಏನ್ ಬೇಕಾದ್ರೂ ಯೋಚನೆ ಮಾಡ್ಬೇಡ ಅಂತ ಹೇಳು, ತಗೊಳಕೆ ಹೇಳು. ಖಂಡಿತ ಭಾವ, ನೀವ್ ಬೇಗ ಬನ್ನಿ. ಮಾವ ಒಂದ್ ನಿಮಿಷ. ಅಜಿತ್ ಹೊರಗಡೆ ಹೋಗಿ ಮಾತಾಡ್ತಾರೆ. ಮಾವ, ಶಾರದಾ ಅತ್ತೆ ಬಗ್ಗೆ ಏನಾದ್ರೂ ಅಪ್ಡೇಟ್ಸ್ ಇದೆಯಾ? ಯಾರೋ ಒಂದ್ ಇಬ್ರು ಮೂರ್ ಜನ ಪರಿಚಿತರು ಒಂದ್ ಹೆಂಗ್ಸಿನ ಫೋಟೋ ಹಿಡ್ಕೊಂಡು ಸಿಟಿ ಕಡೆ ಎಲ್ಲ ಇವ್ರನ್ನ ನೋಡಿದೀರಾ ಅಂತ ಕೇಳ್ಕೊಂಡು ಓಡಾಡ್ತಿದ್ದಾರಂತೆ. ಆ ವಿಷಯ ಇಲ್ಲಿರೋ ಲೋಕಲ್ ಪೊಲೀಸ್ ಗೊತ್ತಾಗಿದೆ. ಅವ್ರು ಯಾರೇ ಇರ್ಲಿ ಅವರನ್ನ ಹುಡುಕಿ ಎತ್ತಾಕೊಂಡ್ ಬರ್ತೀವಿ ಅಂತ ಎಲ್ರೂ ಹೊರಟಿದ್ದಾರೆ. ಒಳ್ಳೇದಾಯ್ತು ಅಂದ್ರೆ ಸಾಕು ಅಂದಾಗ ನೀವು ಟೈಮ್ ಟೈಮಿಗೆ ಊಟ ಮಾಡಿ, ಯಾವ್ದೋ ಟೆನ್ಷನ್ ಅಲ್ಲಿ ನಿಮ್ ಹೆಲ್ತ್ ನ ನೆಗ್ಲೆಕ್ಟ್ ಮಾಡ್ಬೇಡಿ, ಅದನ್ನ ನಾನ್ ನೋಡ್ಕೋತೀನಿ. ನೀನಲ್ಲೇ ದೇವ್ಯಾನಿ ಜೊತೆ ಇದ್ದು ಎಂಗೇಜ್ಮೆಂಟ್ಗೆ ಬೇಕಾಗಿರೋ ಪ್ರೀ ಪ್ರಿಪ್ರೇಷನ್ ಎಲ್ಲ ನೋಡ್ಕೋ, ಸರಿನಾ? ಸರಿ ಮಾವ, ನೀವ್ ಹುಷಾರು. ಓಕೆ ಅಜಿತ್. ಆಗ ಸಂಗೀತ ಅಜಿತ, ಭೂಮಿನ ನೋಡ್ನಲ್ಲಮ್ಮ, ಅಯ್ಯೋ ದೇವ್ರೆ, ಇವನ್ಗೆಲ್ಲ ಹೇಳ್ಬೇಕು. ನೀನೇನ್ ಕುಂತಿದ್ಯಾ, ಎದ್ದೇಳು ಮೇಲೆ. ಅತ್ತೆ, ನನ್ ಮಗನ್ಗೆ ಸರಿಯಾಗಿ ಗೊತ್ತಾಗ್ತಿಲ್ಲ, ಎದ್ದೇಳು ಮೇಲೆ. ಈಗ ನೋಡ್ ಅಜಿತ, ನೀನ್ ಸೆಲೆಕ್ಟ್ ಮಾಡಿರೋ ಓಲೆ ಹಾಕೊಂಡಿದ್ದಾಳೆ ಕಣೋ, ಹೇಗ್ ಕಾಣಿಸ್ತಿದ್ದಾಳೆ ಅಂತ ನೋಡ್ ಹೇಳು. ಅಜಿತ್ ಭೂಮಿ ಒಬ್ರನ್ನೊಬ್ರು ನೋಡ್ತಾನೆ ಇರ್ತಾರೆ. ಈ ಕಡೆ ಅಶ್ವಿನಿ ರೂಮಲ್ಲಿ ಸೀರೆ ಎಲ್ಲ ತೆಗೆದು ಬಿಸಾಕ್ತಿರ್ತಾಳೆ. ಆಗ ದೇವ್ಯಾನಿ ಬಂದು, ಅಂಜು ಏನ್ ಮಾಡ್ತಿದ್ಯಾ, ರಿಲ್ಯಾಕ್ಸ್, ಏನಿದು, ಏನ್ ನಿನ್ನ ಅವತಾರ, ಏನಾಯ್ತು? ಯಾಕಂದ್ರೆ ನನಗೆ ಇದ್ರ ಅವಶ್ಯಕತೆ ಇಲ್ಲ, ಅದಕ್ಕೆ ನನ್ನನ್ನ ಏನ್ ಹೇಳು ಕರ್ಸಿದ್ದೆ ಮಾಮ್, ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡಿಸ್ತೀಯಾ ಅಂತ. ಆದ್ರೆ ಎಂಗೇಜ್ಮೆಂಟ್ಗೆ ಈ ಬೊಟ್ಟೆ ಒಡವೆ ಎಲ್ಲ ತಗೊಂಡಾಯ್ತು, ಹೇಗೆ ಕ್ಯಾನ್ಸಲ್ ಮಾಡಿಸ್ತೀಯಾ ನೀನು? ಮೊದ್ಲು ರಿಲ್ಯಾಕ್ಸ್ ಆಗು, ಇಳಿ ಬಾ ಇಲ್ಲಿ ಕೂತ್ಕೋ, ಮೊದ್ಲು ನೀನ್ ರಿಲ್ಯಾಕ್ಸ್ ಆಗು. ನೀರ್ ಕುಡಿತ್ಯಾ? ಏನು ಬೇಡ ಮಾಮ್, ರೂಮ್ನ ಏನ್ ಗತಿ ಮಾಡಿಟ್ಟಿದ್ಯಾ ನೋಡು, ಯಾರಾದ್ರೂ ಬಂದ್ ನೋಡಿದ್ರೆ ಸುಮ್ನೆ ಪ್ರಾಬ್ಲಮ್ ಆಗ್ಬಿಡುತ್ತೆ, ಹೇಳಕ್ಕಾಗಲ್ಲ, ಆ ಲೂಸ್ ಅಪ್ಪು ಬಂದ್ಬಿಡ್ತಾಳೆ ಅಂಜು ಅನ್ಕೊಂಡು. ಆಗ ದೇವ್ಯಾನಿ ಮನಸ್ಸಲ್ಲಿ ಈ ಎಂಗೇಜ್ಮೆಂಟ್ ವಿಷಯ ಹೇಗಾದ್ರೂ ಮ್ಯಾನೇಜ್ ಮಾಡ್ಬೋದು, ಆದ್ರೆ ಅಶ್ವಿನಿದು ಯಾಕೋ ಸ್ವಲ್ಪ ಡೇಂಜರ್ ಅನಿಸ್ತಿದೆ. ಆಗ ಭೂಮಿ, ದೊಡ್ಡ ಸಾಹೇಬ್ರೆ, ನನ್ ಶಾರದಾಮನ ನೋಡಿದೆ. ಭಾವ ಏನ್ ಹೇಳ್ತಾ ಇದ್ದೀರಾ, ಶಾರದಾ ಅಕ್ಕನ ಅಜಿತ್ ಹೇಗ್ ಕರ್ಕೊಂಡ್ ಬರೋಕ್ ಸಾಧ್ಯ? ಯಾಕಂದ್ರೆ ಶಾರದಾ ಅತ್ತೆ ಕಳ್ಸಾದಲ್ಲಿದ್ಲು. ಅಶ್ವಿನಿ, ಈ ಅಜಿತ್ ಮತ್ತು ಭೂಮಿ ಇಲ್ಯಾಕಿದ್ದಾರೆ? ಇದೆಲ್ಲ ನೆನ್ಸ್ಕೊಂಡ್ರೆ ಪಕ್ಕಾ ಪ್ಲಾನಿಂಗ್ ತರ ಕಾಣ್ತಿದೆ. ಒಂದ್ ವೇಳೆ ಭೂಮಿ ನೋಡಿರೋದು ನಿಜವಾದ ಶಾರದಾನೇ ಆಗಿದ್ರೆ ಅಶ್ವಿನಿನೇ ಶಾರದಾನ ಕಿಡ್ನಾಪ್ ಮಾಡಿ ಗೇಮ್ ಆಡ್ತಿರ್ಬೋದಾ? ಆಗ ಭೂಮಿ ಫೋನಲ್ಲಿ ಮಾತಾಡಿ ನಿಶ್ಚಿತಾರ್ಥಕ್ಕೆ ಕರಿತಿರ್ತಾರೆ. ಅಲ್ಲಿಗೆ ಅಜಿತ್ ಮತ್ತು ನಚ್ಚಿ ಬರ್ತಾರೆ. ಆಗ ನಚ್ಚಿ, ಅತ್ಗೆ ಯಾರನ್ನೋ ಎಂಗೇಜ್ಮೆಂಟ್ಗೆ ಇನ್ವೈಟ್ ಮಾಡ್ತಿರೋ ಹಂಗಿತ್ತು. ಹಾಮೈದು, ನಾನ್ ನಿಮ್ ಅತ್ಗೆ, ಈ ಮನೆ ಸೊಸೆ, ಎಷ್ಟು ಜವಾಬ್ದಾರಿ ಇರೋಲ್ಲ ನನ್ ತಲೆ ಮೇಲೆ. ಕರೆಕ್ಟ್ ಅತ್ಗೆ, ಒಂದ್ ಕ್ಲಾರಿಫಿಕೇಶನ್ ಬೇಕಾಗಿತ್ತು ನನ್ಗೆ. ವಂಶಿ ಅವರು ನಮ್ ಮನೆಗ್ ಬಂದ್ರಲ್ಲ, ಆಗ ನಿಮ್ ಜೊತೆ ಕ್ಲೋಸ್ ಆದ್ರಲ್ಲ, ಅದನ್ನ ನೋಡಿ ನಮ್ ಬ್ರೋಗೆ ತುಂಬಾ ಪೊಸಿಟಿವ್ನೆಸ್ ಶುರುವಾಗಿತ್ತು ನಿಮ್ ಮೇಲ್. ಬಟ್ ಆದ್ರೆ ಇವತ್ತು ಅಂಜು ಬ್ರೋ ಜೊತೆ ನಡ್ಕೊಂತ ಇರೋದನ್ನ ನೀವ್ ನೋಡಿ, ನೀವ್ ನಡ್ಕೊಂತ ಇರೋದನ್ನ ನೋಡಿದ್ರೆ ನಿಮಗೂ ಬ್ರೋ ಮೇಲೆ ಎಲ್ಲೋ ಸಣ್ಣದಾಗಿ ಪೊಸಿಟಿವ್ನೆಸ್ ಇದೆ ಅಂತ ಅನಿಸ್ತು. ಯಾಕ್ ಕೇಳ್ತಾ ಇದ್ದೀನಿ ಅಂದ್ರೆ, ಅತಿಯಾಗಿ ಪ್ರೀತಿಸಿದ್ರೆ.